ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾವು ಬೆಂಗಳೂರಲ್ಲಿ, ಅಂದರೆ ಬೆಂಗಳೂರು ಬಂದು ಇವಾಗ ಒಂದು 2-3 ದಿವಸ ಆಯಿತು. ಲಾಗ್ ಮಾಡೋಕ್ಕಾಗಿರಲಿಲ್ಲ, ಯಾಕಂದರೆ ಕೆಲಸ ಮಾಡ್ತಾಯಿದ್ದೀನಿ ನಾನು. ಒಂದು ವಾರ ಆಯಿತು ಕೆಲಸ ಮಾಡ್ತಾಯಿದ್ವಿ, ಅದಕ್ಕೋಸ್ಕರ ಲಾಗ್ ಮಾಡೋಕ್ಕಾಗಿರಲಿಲ್ಲ. ತುಂಬ ಜನ ಕಮೆಂಟ್ ಮಾಡಿದ್ದೀರಾ ಎರಡನೇ ಲಾಗ್ ಮಾಡಿ ಅಂತ ಹೇಳಿ. ನಾವಿವತ್ತು ಇವಾಗ ಇಲ್ಲಿ ರೂಮಿಂದ ಇವಾಗ ಒಂದು 500 ಮೀಟ್ರ್ ಆಗ್ಬೋದಲ್ಲ, ಒಂದು ಅರ್ಧ ಅಥವಾ 1 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿ ಹೋಗಿ ಒಂದು ಸ್ವಲ್ಪ ತರಕಾರಿ ಎಲ್ಲ ಇರಲಿಲ್ಲ, ನೋಡೋಣ ಹೆಂಗಿದೆ ಅಂತ ಹೇಳಿ. ಈಗ ರಾತ್ರಿ ನಾವಿಬ್ರು ಇವಾಗ ಹೊರಗೆ ಹೋಗ್ತೀವಲ್ವಾ, ಹೆಂಗಿರುತ್ತೆ ಏನೋ ಎಲ್ಲ ತೋರಿಸ್ತೀನಿ. ಬನ್ನಿ ಹೋಗೋಣ, ಸರಿನಾ? ಬನ್ನಿ ಅಲ್ಲಿ ಹೋಗೋಣ. ಗುರು ಹೊರಗಡೆ ಏನೋ ಬನ್ನಿ, ಇಲ್ಲಿರೋ ಜನ ನೋಡಿದ್ರೆ ವಿಡಿಯೋ ಮಾಡೋದಲ್ಲ. ಇಲ್ಲಿ ತಡೀರಿ, ಇಲ್ಲೇನೋ ಸ್ವಲ್ಪ ಜನ ಕಡಿಮೆ ಇದ್ದಾರೆ, ಇನ್ನೊಂದು ಸ್ವಲ್ಪ ಮುಂದೆ ಹೋಗ್ತೀನಿ. ಜನ ನೋಡಿದ್ರೆ ಬೆಚ್ಚಿ ಬೀಳ್ಬೇಕು ನಾವೇ. ಹೂವೆಲ್ಲ ಇದೆ, ಸಿಕ್ಕಾಪಟ್ಟೆ ಜನ ಇದ್ದಾರೆ. ನಾಳೆ ಶಿವರಾತ್ರಿ ಅಲ್ವಾ? ನಾಳೆನೇ ಅಲ್ಲ ಶಿವರಾತ್ರಿ? ನಾಳೆ ಶಿವರಾತ್ರಿ ಅಲ್ವಾ, ಅದಕ್ಕೆ ಆ ಹೂಗಳೆಲ್ಲ ಫುಲ್ಲು ಆ ಕಡೆ ಸೈಡ್ ನಿಮ್ಗೆ ನೋಡಿ ಬೇಕಾರೆ. ಇಲ್ಲೂ ಅಷ್ಟೇ ಹೂಗಳನ್ನೆಲ್ಲ ಫುಲ್ ಕಟ್ತಾ ಇದ್ದಾರೆ ನೋಡಿ. ಫುಲ್ ಜನನಪ್ಪ ನೋಡಿ ಇಲ್ಲಿ. ಅಕ್ಕಿಗಳು, ಬಟ್ಟೆಗಳು, ಇವತ್ತಂತೂ ಫುಲ್ ಜನ ಜಾತ್ರೆ. ಒಂದ್ ನಿಮಿಷ ಇರಪ್ಪ, ರೋಡ್ ಕ್ರಾಸ್ ಮಾಡೋಣ. ರೋಡ್ ಕ್ರಾಸ್ ಮಾಡ್ಬೇಕು. ಆ ಕಡೆ ಹೋದ್ರೆ ಮಾರ್ಕೆಟ್ ಇದೆ. ಮಾರ್ಕೆಟ್ ಅಲ್ಲಿ ತರಕಾರಿ ಒಂದ್ ಸ್ವಲ್ಪ ಸೊಪ್ಪು ಸೆದೆ ತರೋಣ ಅಂತ ಹೇಳಿ ಬಂದಿರೋದು. ಬನ್ನಿ, ಸೌಂಡು ನಾ ಮಾತಾಡೋದು ಕೇಳುತ್ತೆ ಇಲ್ಲ ಗೊತ್ತಿಲ್ಲ ಗುರು. ಇವತ್ತಂತೂ ಜನ ಅಂದ್ರೆ ಜನ ಸಾಗರಪ್ಪ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಜನ ಇದ್ದಾರೆ. ವಿಡಿಯೋ ಮಾಡಕ್ ಸ್ವಲ್ಪ ಕಷ್ಟನೇ, ಇಲ್ಲಿ ತುಂಬಾ ಜನ ಇದ್ದಾರೆ. ನೋಡೋಣ ಬರ್ರಿ ಇಲ್ಲಿ ಮುಂದೆ ಹೆಂಗಿದೆ ಅಂತ ಹೇಳಿ ಒಂದ್ ಸ್ವಲ್ಪ ಮಾತಾಡೋದು ಕೇಳೋದ. ಹಿಂಗ್ ಗಟ್ಟಿ ಮೊಬೈಲ್ ಇಟ್ಕೊಂಡಿಲ್ಲ ಮೊಬೈಲ್ ಹೋಗ್ಬೋದೇನ. ಆ ಕಡೆ ತೋರಿಸ್ತೀನಿ ನೋಡಿ ಜನನ. ಎಲ್ಲ ಹೂ ಗುರು, ಬರೀ ಹೂವು ತಗೊಳ್ಳೋದು, ಹೂ ತಗೊಳ್ಳೋದು, ಹೂ ತಗೊಳ್ಳೋದು. ಗಾಡಿಗಳೆಲ್ಲ ಫುಲ್ ಟ್ರಾಫಿಕ್ ಆಗ್ಬಿಟ್ಟಿದೆ. ಈ ಸಂದು ಸಂದಲ್ಲೇ ನಾವ್ ಹೆಂಗ ಹೋಗ್ಬೇಕು ನುಕ್ಕೊಂಡು. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶಿವರಾತ್ರಿಗೆ ಎಲ್ಲರೂ ಜಾಗರಣೆ ಮಾಡಿ, ಶಿವನ ಭಕ್ತಿಯಲ್ಲಿ ಮುಳುಗಿ ಶಿವನ ಜ್ಞಾನ ಮಾಡಿ ಅಂತ ಹೇಳಿ ಹೇಳ್ಬೋದು. ಅದಕ್ಕೆ ನಾಳೆ ಸಿಕ್ಕಾಪಟ್ಟೆ ಜನ ಎಲ್ಲ ಇಲ್ಲಿ ದೇವಸ್ಥಾನಕ್ಕೆ ಹೋಗೋರು, ನಾಳೆ ಪೂಜೆ ಮಾಡೋರು, ಹಣ್ಣು ಹೂವು ಕಾಯಿ ಎಲ್ಲ ಸಿಕ್ಕಾಪಟ್ಟೆ ತಗೊಂತಾ ಇದ್ದಾರೆ. ಬನ್ನಿ, ಇಲ್ಲಿ ಮಾರ್ಕೆಟ್ ಇನ್ನೇನು ಬಂತು, ನಮಗೆ ತರಕಾರಿ ಬೇಕಿತ್ತು, ತರಕಾರಿ ಒಂದು ತಗೊಳ್ಳೋಣ, ನೋಡೋಣ ಬರ್ರಿ ಏನೇನಿದೆ ತರಕಾರಿನ. ಇಲ್ಲಿ ನಮ್ಮ ಸಂತೆ ಮಾರ್ಕೆಟ್ ಥರ ಏನು ಮಾರ್ಕೆಟ್ ಇಲ್ಲ, ಇಲ್ಲ ಹಾಕಿಲ್ಲ ಅಂದ್ರೆ ಹಾಕಿದ್ದಾರೆ ಅಷ್ಟಿಲ್ಲ. ಯಾಕಂದ್ರೆ ಇಲ್ಲಿ ಶುಕ್ರವಾರ ಶುಕ್ರವಾರ ಇದು ಸಂತೆ ಇರುತ್ತಂತೆ. ಆದ್ರೆ ಇವತ್ತು ಈ ಬ್ಲ್ಯಾಕ್ ಮಾರ್ಕೆಟ್ ತರ ನಮ್ಮ ಸಿದ್ದಾಪುರದಲ್ಲೂ ಇರುತ್ತಲ್ಲ ಬ್ಲ್ಯಾಕ್ ಮಾರ್ಕೆಟು, ಆ ತರ ಇಲ್ಲಿ ಹಾಕಿದ್ದಾರೆ. ಇಲ್ಲೇ ನೋಡೋಣ, ಇಲ್ಲೇ ತಗೊಳ್ಳೋಣ ಅಥವಾ ಮುಂದೆ ಮುಂದೆ ಒಂದು ಸ್ವಲ್ಪ ನೋಡೋಣ ಬರ್ರಿ. ಇಲ್ಲೇ ನಿಮ್ಗೆ ಕಾಣ್ಬೋದು, ಅದೇ ಅಂಗಡಿ ಹಾಕಿದ್ದಾರೆ, ಆ ಥರ ಇರುತ್ತೆ ಅಂಗಡಿ. ಈ ಸಂಧಿ ಮೂಲೆಯಲ್ಲೇ ಹೋಗ್ಬೇಕಪ್ಪ ನಾವು. ಮೊಬೈಲ್ ಹಿಡ್ಕೊಳಕ್ಕೂ ಕಷ್ಟ, ಈಗ ಮುಂದ್ ಮಾಡಿ ಇಟ್ಕೊಂಡ್ರೆ ಕೈಯಲ್ಲೇ ಇಟ್ಕೊಂಡಿರ್ಬೇಕು. ಸ್ಟ್ಯಾಂಡ್ ಬೇರೆ ತರಲಿಲ್ಲ ನಾನು, ಹಂಗೆ ಬಂದೆ. ಇರ್ಲಿ ಬನ್ನಿ, ಪರವಾಗಿಲ್ಲ. ಒಂದ್ಸಲ ಬ್ಯಾಕ್ ಕ್ಯಾಮ್ರಾ ಮಾಡಿ ನಾನು ನಿಮ್ಗೆ ತೋರಿಸ್ಲಾ ಹೆಂಗ್ ಹೆಂಗಿರುತ್ತಂತ.
ಪಲಾವ್ ಎಲ್ಲ ತಗೊಳ್ಳೋದು ಕ್ಯಾರೆಟ್ ಪಲಾವ್.
ಮಾಡ್ಬೋದು. ಕ್ಯಾರೆಟ್ ಎಲ್ಲ ತಗೋ ತಗೊಂಡ್ರೆ.
ಈ ಥರ ಇರುತ್ತೆ ತರಕಾರಿ ಅಂಗಡಿ ಎಲ್ಲ. ಆ ಕಡೆ ಸೈಡು ಕೆ ಜಿಗೆ ಇಂತಿಷ್ಟು, 4 ಕೆಜಿಗೆ 100 ರೂಪಾಯಿ, 5 ಕೆಜಿಗೆ 100 ರೂಪಾಯಿ ಈ ಥರ ಹಾಕಿದ್ದಾರೆ. ಇಲ್ಲೇ ಲಾಸ್ಟು, ಇಲ್ಲಿಲ್ಲ, ಇಷ್ಟು ಮುಂದಿಲ್ಲ. ನಾವು ಒಂದು ಕೆಲಸ ಮಾಡೋಣ, ಇದು ಇಲ್ಲೇ ತಗೊಂಡು ಹೋಗ್ಬಿಡ್ತೀವಿ. ಬನ್ನಿ, ಏನೇನು ತಗೊಂತೀವಿ ಹೇಳೋಣ. ಎಲ್ಲ 10-10 ರೂಪಾಯಿ ಗುರು ಇವಕ್ಕೆ.
ಸರಿ, ಕಾಸು ಕೊಡು. ಎರಡು ಮೆಣಸಿನ್ಕಾಯಿ, ಒಂದ್ ತರಕಾರಿ.
ಇದು ಎರಡು ತಗೊಳ್ಳ? ಹಾಂ.
ಎರಡು ಹಸಿಮೆಣಸಿನ್ಕಾಯಿ, ಒಂದ್ ಕ್ಯಾಪ್ಸಿಕಮ್, ಒಂದ್ ಕ್ಯಾರೆಟ್. ಇಲ್ಲ, ಎರಡು ಸೇರಲ್ವಾ ಅಣ್ಣ? ಜೊತೆಲಿ ಇಕ್ಕಿದ್ದು ತಗೊಂಡಿರೋ ನಾವು. ಜೊತೆಲಿ ಏನು ಇಕ್ಕಿಲ್ಲ ನಾವು. ಕ್ಯಾರೆಟ್. ಬೇರೆ ಬೇರೆ. ಹಾ.
ಬೇರೆ ಬೇರೆ ಅಂತ ಇರ್ಲಿ ತಗ.
ಅದ್ ಚೆನ್ನಾಗಿಲ್ಲ.
ಅಮ್ಮ, ಇದು ಕ್ಯಾರೆಟು ಒಂದು ಸರಿನಾ? 10, ಇದು 10, 20, ಕರೆಕ್ಟಾ? ಹಾಂ ತಗ, 20. ಸರಿ ಬಾ ಗುರು. ಇಲ್ಲಿ ಒಂದು ಗುಡ್ಡೆ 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 10 ರೂಪಾಯಿ ಒಂದು ಗುಡ್ಡೆ, ಆಮೇಲೆ ಅದೇ 10-10 ರೂಪಾಯಿ ಒಂದೊಂದು ಗುಡ್ಡೆ ಹಾಕಿದ್ರು. 10-10 ರೂಪಾಯಿ, ಒಂದು 10 ರೂಪಾಯಿ ಕ್ಯಾರೆಟು, 10 ರೂಪಾಯಿ ಮೂಲಂಗಿ ತಗೊಂಡ್ವಿ. ಯಾಕಂದ್ರೆ ಇರೋದು ಇಬ್ಬರೇ ಅಲ್ವಾ, ಅದು ಅಡ್ಜಸ್ಟ್ ಆಗತ್ತೆ. ಇಲ್ಲಿ ಇದಾವೆ, ಇಲ್ಲಿ ತಗೊಂಡು ಹೋಗೋಣ. ಆರ್ಸು. ಇದು ಬೀನ್ಸ್ ಒಂದು 1/4 ಕೆಜಿ, ಇಬ್ಬರೇ ಅಲ್ವಾ ಇರೋದು, ಪಲಾವ್ ಮಾಡಕ್ಕೆ ಏನಕ್ಕಾರು ಬೇಕಾಗತ್ತೆ. ಆಮೇಲೆ ಆಲೂಗಡ್ಡೆ ಅಂತೂ ಇದಾವೆ, ಏನು ಮಾಡಿಲ್ಲ ಆಲೂಗಡ್ಡೆಲಿ.
ಸಾಕ? ಒಂದು 10 ಕೆಜಿ ಸಾಕಲ್ಲ?
ಒಂದು ಮಾವಿನಕಾಯಿ ತೆಗೆದುಕೊಳ್ಳೋಣ ಸ್ನೇಹಿತರೆ.
ಸಿಹಿ ಐತೆ.
ಇತ್ತಾಳನ
ಕೆಂಪು ಐತೆ, ಹಾ.
ಅಣ್ಣ? ಇದು ಸ್ವೀಟ್ ಇರ್ಬೋದಾ ಅಣ್ಣ? ಸ್ವೀಟ್ ಇರ್ಬೋದಲ್ಲ? ಸ್ವೀಟ್ ಇರ್ಬೋದು. ಹಾ, ಎಷ್ಟು ಎಷ್ಟಿದು? ಎಷ್ಟು? 30.
ಸೌತೆಕಾಯಿ
ಸೌತೆಕಾಯಿ ಇವ್ರದ್ದು ಅಣ್ಣ, ಸೌತೆಕಾಯಿ ಆಯ್ತಾ? ಸೌತೆಕಾಯಿ ಇಲ್ಲೇ ಇದೆ ಅಣ್ಣ. ಸೌತೆಕಾಯಿ ಹೆಂಗೆ? ಕೆಜಿ 50 ಅಂತೆ.
ಅರ್ಧ ತಗೊಳ್ಳಿ.
ಅರ್ಧ ಬನ್ನಿ. ಕಿತ್ಲೆ ಹಣ್ಣು ಹೆಂಗಣ್ಣ? 80 ರೂಪಾಯಿ ಅಂತೆ ಕೆಜಿ. ಒಂದು ಅರ್ಧ ಕೆಜಿ ಕಿತ್ಲೆ ಹಣ್ಣು ತಗೊಂಡ್ವಿ. 40 ರೂಪಾಯಿ, 80 ರೂಪಾಯಿ ಕೆಜಿ ಕಿತ್ಲೆ ಹಣ್ಣು. ಬಾಕಿ ತರಕಾರಿ ಗಿರ್ಕಾರಿಗೆಲ್ಲ ಹೋಲ್ಸಿದ್ವಿ ಅಂತ ಅಂದ್ರೆ ಸಿದ್ದಾಪುರ 100 ರೂಪಾಯಿ ಗಡ್ಡಿಲ್ಲ ಗುರು. ಈ ಸೊಪ್ಪೇನ ಬೇಕಂತ ಇದೊಂದು ಸೊಪ್ಪು ಅಂತ ತಗೊಂಡು ಹೋಗ್ಬಿಡೋಣಪ್ಪ, ಇದು ಸವಾಸ ಬೇಡ ಗುರು.
ಎಂತ ಸೊಪ್ಪು ಅಲ್ಲ, ಕೊತ್ತಂಬರಿ ಸೊಪ್ಪು.
ಇದು 100 ರೂಪಾಯಿ 200 ರೂಪಾಯಿ ಇಟ್ಕೊಂಬಂದ್ರೆ ಅವನ ಅಜ್ಜಿ ಅದು ಎಂತಕ್ಕೂ ಸಾಲಲ್ಲ ಅದು. ಸೊಪ್ಪು ಯಾವ ಸೊಪ್ಪು
ಒಂದ್ 10 ರೂಪಾಯಿ.
ಗುರು? ಎಲ್ಲ ತಗೊಂಡು ಇನ್ನು ಹೋಗೋದಪ್ಪ, ಸಾಹಸ ಬೇಡ. ಈ ನೈಟ್ ಈ ಸಂತೆ ಮಾಡೋದು ಬೇಡ, ಏನು ಬೇಡ. ನಾವೇನೋ ಸೊಪ್ಪು ಸದೆ ಅಂತ ಹೇಳಿ 200 ರೂಪಾಯಿ ಇಟ್ಕೊಂಬಂದ್ರೆ ಇಲ್ಲಿ ತರಕಾರಿಗೆ ರೇಟ್ ಜಾಸ್ತಿ. ಇಲ್ಲಿ ಎಲ್ಲವಕ್ಕೂ 50-100 ರೂಪಾಯಿ ಹೇಳ್ತಾರೆ ರೇಟು. ಏನ್ ಮಾಡೋದಪ್ಪ, ತಗೊಂಬೇಕಷ್ಟೇ, ಮತ್ತೆ ಎಂತ ಮಾಡೋಕ್ಕೂ ಬರಲ್ಲ ಅಲ್ವಾ? ಹೌದಲ್ಲ ಹೇಳಿ.
ಇವತ್ತು ಊಟಕ್ಕೇನು ಮಾಡಿಲ್ವಂತೆ, ಎಗ್ ರೈಸ್. ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ಹೋಟ್ಲಲ್ಲಿ ಕೆಲಸ ಮಾಡೋದು. ಕೆಲ್ಸಕ್ಕೆ ಹೋಗಿ ಬರೋದು ಒಂದು 8 ಗಂಟೆ ಆಗತ್ತಾ, ನೈಟು 8, 8:30 ಆಗತ್ತೆ. 8:30ಗೆ ಇವಾಗ ಬಂದು, ಇವಾಗ ಮತ್ತೆ ಅವಳು ಅಡುಗೆ ಮಾಡಿರ್ಲಿಲ್ಲ ಅಂತ, ತರಕಾರಿ ಬರ ಇರಲಿಲ್ಲ. ಇವಾಗ ಏನಾರು ಎಗ್ ರೈಸ್ ಏನಾರು ತಗೊಂಡು, 2 ಎಗ್ ರೈಸ್ ತಗೊಂಡು ಹೋಗ್ತಾ ಇದೀವಿ ಈಗ ರೂಮಿಗೆ. ರೂಮಿಗೆ ಹೋಗ್ಬಿಟ್ಟು ಎಗ್ ರೈಸ್ ತಿಂದು ಮಲ್ಕೊಂಡ್ರಾಯ್ತು. ಯಾಕಂದ್ರೆ ಸಖತ್ ಸುಸ್ತಾಗಿದೆ ಕೆಲಸ ಮಾಡಿ, ಮಲ್ಕೊಂಬೇಕಷ್ಟೇ. ಸರಿ ಬನ್ನಿ ರೂಮ್ ಹತ್ರ ಹೋಗೋಣ. ಇಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಫಸ್ಟ್ ಟೈಮ್ ನಾನು ಈ ಥರ ಜನ ಇರಲ್ಲಿ ವಿಡಿಯೋ ಮಾಡ್ತಾ ಇರೋದು. ಭಯ ಆಗತ್ತಪ್ಪ, ಯಾರು ನಿಲ್ಲಿಸಿ ಬೈದ್ಗಿದ್ರೆ ಏನಕ್ಕೆ ವಿಡಿಯೋ ಮಾಡ್ತಾ ಇದೀಯಾ ಹಂಗೆ ಹಿಂಗೆ ಅಂತ ಹೇಳಿ ಸರಿ ಆಗಲ್ಲಲ್ಲ. ಅದಕ್ಕೆ ರೋಡ್ ಕ್ರಾಸ್ ಮಾಡಿ ರೂಮ್ ಹತ್ರ ಇನ್ನೇನು ಇಲ್ಲೇ ಬಂತು ರೂಮ್ ನಮ್ಮದು. ತಡೀರಿ, ಮಾನಸ ಹತ್ರ ಒಂದು ಹಾಯ್ ಆದರೂ ಹೇಳಿಸ್ಬಿಡ್ತೀನಿ. ಹಾಯ್ ಹೇಳಿ ಎಲ್ರಿಗೂ. ಬನ್ರಪ್ಪ ಹೋಗೋಣ. ಚೀಲ ನಾನೇ ಇಟ್ಕೊಂಡಿದ್ದೀನಿ, ಸಿಕ್ಕಾಪಟ್ಟೆ ವಜೆ ಇದೆ ಚೀಲ ಬೇರೆ.
ಚೀಲ ಭಾರ ಇದೆ, ಅದಕ್ಕೆ ಅವರೇ ಹೋಗ್ಲಿ, ನಾನು ಸಣ್ಣಕ್ಕಿದ್ದೀನಲ್ಲ.
ಈಗ ಬನ್ನಿ, ಇವಾಗ ಇಲ್ಲೇ ರೂಮ್ ಬಂತು, ಹೋಗೋಣ. ಸರಿ ಹಂಗಾರೆ ನಾನು ರೂಮ್ ಹತ್ರ ಹೋಗ್ಬಿಟ್ಟು ವಿಡಿಯೋ ಮಾಡ್ತೀನಿ ಆಯ್ತಾ? ಸರಿ. ರೂಮ್ ಇರೋದು 4ನೇ ಫ್ಲೋರಲ್ಲಿ, ಹತ್ತಿ ಬರೋರೊಳಗೆ ಸುಸ್ತಾಗಿ ಹೋತು ಅಲ್ಲಿಂದ.
ನನಗೂ ಸುಸ್ತಾಯ್ತು.
ಹಾಂ
ಹೋಗಿ ಬಂದ್ವಿ, ಸಿಕ್ಕಾಪಟ್ಟೆ ಜನ. ಹೋಗ್ ಬರೋ ಅಷ್ಟ್ರಲ್ಲಿ ಸುಸ್ತಾಗ್ಬಿಡ್ತಪ್ಪ.
ಸರಿ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರಿ ಬಾಯ್ ಸ್ನೇಹಿತರೆ, ಎಲ್ರಿಗೂ ಒಳ್ಳೇದಾಗ್ಲಿ. ನಾಳೆ ಶಿವರಾತ್ರಿ ಹಬ್ಬ ಇದೆ, ಎಲ್ರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಚೆನ್ನಾಗಿರಿ, ಎಲ್ರಿಗೂ ಒಳ್ಳೇದಾಗ್ಲಿ, ನಮಗೂ ಒಳ್ಳೇದಾಗ್ಲಿ. ಸರಿ ಬಾಯ್.